ಈಗ ಇಲ್ಲಿ ನೋಡ್ಬೋದು ನೀವು, ನಮ್ಮ ಪೇಜ್ ಅನ್ನ ದಯವಿಟ್ಟು ಫಾಲೋ ಮಾಡ್ಕೊಂಡು ಇವ್ರಿಗೆ ಭೇಟಿ ಆದ್ರೆ 2000 ರೂಪಾಯಿ ಬಂಪರ್ ಕೊಡುಗೆಯನ್ನ ತಗೋರಿ ಅಂತ ಹೇಳ್ತಾ. ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Mudalgi Talents ಇಂದ ಮಂಜುನಾಥ್ ಮಾತಾಡ್ತಾ ಇದ್ದೀನಿ. ಸೊ ಏನಪ್ಪಾ ಅಂದ್ರೆ ವಿಶೇಷವಾಗಿ ನಾವಿವತ್ತು ಮಹಾಲಿಂಗಪುರದ ಸೈನಿಕ EV motors ತಯಾರಿಕಾ ಘಟಕ ಮತ್ತು ಶೋರೂಮ್ಗೆ ನಾವಿವತ್ತು ಭೇಟಿ ನೀಡ್ತಾ ಇದ್ವಿ. ಸೊ ಈ ಒಂದು ಕಂಪನಿಯಲ್ಲಿ ಯಾವೆಲ್ಲ ರೀತಿಯ ವಾಹನಗಳು ತಯಾರಾಗ್ತವಂತ ನೋಡೋಣ ಬನ್ನಿ. ಏನು ನಾವಿವತ್ತು ಮಹಾಲಿಂಗಪುರ ನಗರದ ಸೈನಿಕ EV motors company ಮತ್ತು ತಯಾರಿಕಾ ಘಟಕಕ್ಕೆ ನಾವಿವತ್ತು ಬಂದಿದ್ವಿ. ಈ ಮಾಲಕರನ್ನ ಕೂಡ ನಾವು ಮಾತಾಡ್ತೀವಿ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಸರ್ ನಮಸ್ಕಾರ ಸರ್. ಸರ್ ನನ್ನ ಹೆಸರು ವಿರೂಪಾಕ್ಷ ಬಸಪ್ಪ ಮುಂಗೋರ್ಡಿ ಅಂತ ಹೇಳಿ ಸರ್.
ಓಕೆ ಸರ್, ಎಷ್ಟು ದಿನ ಆಯಿತು ಸ್ಟಾರ್ಟ್ ಆಗಿದೆ?
ಸರ್ ನಮ್ಮ ಕಂಪ್ನಿ ಸ್ಟಾರ್ಟ್ ಆಗಿ ಬಂದ್ಬಿಟ್ಟು ಒಂದು 8ರಿಂದ 10 ತಿಂಗಳಾಯ್ತು ಸರ್.
ಸೊ ಅದಕ್ಕಿಂತ ಮೊದಲಾಗಿ ಈ ಸೈನಿಕ ಅಂತ ಇಡಬೇಕಾದ್ರೆ ಮುಖ್ಯವಾದ ಕಾರಣ ಏನು ಸರ್?
ಸರ್ ಕಾರಣ ಏನಪ್ಪಾ ಅಂತಂದ್ರೆ ನಮಗೆ ಮೊದಲಿಂದ ಸೈನಿಕರ ಮೇಲೆ ಬಹಳ ಪ್ರೀತಿ. ಮುಖ್ಯವಾಗಿ ನಮ್ಮ ತಂದೆಯವರು ಒಂದು 30 ವರ್ಷ ಕಾಲ ಸೈನಿಕಲ್ಲಿ ಅಂದ್ರೆ ಮಿಲಿಟರಿಯಲ್ಲಿ ಸೇವೆ ಮಾಡಿ ರಿಟೈರ್ಡ್ ಆಗಿ ಬಂದಾರ ಸರ್.
ಹಾಂ ಹಾಂ, ಸೈನಿಕ. ಓಕೆ.
ಅವ್ರು ಬಂದ ತಕ್ಷಣ ನಮಗಿಂತ ಮೊದ್ಲಿಂದನೂ ಅದ್ರ ಮೇಲೆ ಒಂದು ಬಹಳ ಪ್ರೀತಿ ಐತ್ರಿ.
ಹ್ಞೂ
ಅದೇ ಹೆಸರ ಮೇಲೆ ನಾವು Sainik EV motors ಅಂತ ಸ್ಟಾರ್ಟ್ ಮಾಡಿವಿ ಸರ್.
ಸರ್, ಈಗ ಬಹುತೇಕ ಜನರು ಬಹಳಷ್ಟು ಉದ್ಯಮಗಳಲ್ಲಿ ತೊಡಗ್ತಾರೆ ಸರ್.
ಹಾ ಸರ್.
ಈ ಬೈಕ್ ಮೇಲೇನೆ ನೀವು ಬಂಡವಾಳವನ್ನ ಹೂಡ್ಬೇಕಂತ ಹೇಗೆ ಒಂದು ಡಿಸ್ಕಸ್ ಮಾಡಿದ್ದಾರೆ?
ಸರ್ ಇವಾಗ ನಮ್ಮ ಪ್ರಧಾನಮಂತ್ರಿ ಆದಂತ ಶ್ರೀ ನರೇಂದ್ರ ಮೋದಿ ಅವರು ಒಂದು ನಿಮ್ಗೆಲ್ಲ ಗೊತ್ತಿರೋ ಪ್ರಕಾರ ಗ್ರೀನ್ ಇಂಡಿಯಾ ಅಂತ ಮಾಡಿದ್ರು ಸರ್.
ಓಕೆ,
ಅಂದ್ರೆ ಹಸಿರು ಇದನ್ನ ಮಾಡ್ಬೇಕಂತೇಳಿ ಸರ್. ಅದಕ್ಕೋಸ್ಕರ ಪೆಟ್ರೋಲ್ ಬಿಟ್ಟು ಹೊಗೆ ಜಾಸ್ತಿ ಆಗತ್ತೆ ಸರ್.
ಹೌದೌದು.
ಅದಕ್ಕೋಸ್ಕರ ಸರ್ ಎಲ್ಲರೂ ಬ್ಯಾಟ್ರಿ ಚಾಲಿತ ವಾಹನಗಳಿಗೆ ಟರ್ನ್ ಆಗ್ಲಿ ಅನ್ನೋ ಸಂಬಂಧ ಸರ್ ಈ ಇದಕ್ಕೆ ಬಂದಿವಿ ಸರ್.
ಹ್ಞೂ ಓಕೆ ಸರ್, ಭಾಳ ಖುಷಿ ಆಯಿತು. ನೀವು ಸೈನಿಕ ಅಂತ ಏನು ಇಟ್ಟಿದ್ರಲ್ಲ, ಭಾಳ ಹೆಮ್ಮೆ ಇದೆ ನಾನು.
Yes sir, thank you sir.
ಭಾಳ ಖುಷಿ ಆಯಿತು. ಸೊ ಏನಂದ್ರೆ ಎಷ್ಟು ರೀತಿಯ ಮಾಡೆಲ್ಗಳು ಇದಾವೆ ಸರ್ ಅಂದರೆ?
ಸರ್ ನಮ್ಮಲ್ಲಿ ನೋಡ್ರಿ ಇವಾಗ 4 ತರ ವೆರೈಟಿ ಅದಾವ ಸರ್.
ಹಾಂ ಹಾಂ
ನಮ್ಮಲ್ಲಿ ಅದ್ರಾಗ ಫಸ್ಟ್ ಮಾಡಲ್ ಬಂದ್ಬಿಟ್ಟು ನಾವು ಟೈಗರ್ ಅಂತ ಮಾಡಿವಿ ಸರ್.
ಹಾಂ,
ಆಮೇಲೆ ಎರಡನೇ ಮಾಡಲ್ ಬಂದ್ಬಿಟ್ಟು ಪವರ್ ಅಂತ ಮಾಡಿದೀವಿ.
ಓಕೆ
ಮೂರನೇ ಮಾಡಲ್ ಬಂದ್ಬಿಟ್ಟು ಆಕ್ಟಿವ್ ಅಂತ ಮಾಡಿವಿ ಸರ್. ನಾಲ್ಕನೇ ಮಾಡಲ್ ಸರ್ ಹೈಯೆಸ್ಟ್ ಮಾಡಲ್ ಯುಪ್ರೋ ಅಂತ ಹೇಳಿ ಸರ್.
ಓಕೆ. ಸೊ ಇದೆಲ್ಲ ಈ ಸದ್ಯ ಈಗ ಏನಂದ್ರೆ ಟ್ರೆಂಡ್ ಆಗಿಬಿಟ್ಟಿದೆ ಸರ್, ಸ್ಕೂಟಿ ಜೊತೆಗೆ ನೀವು ಈಗ ಕಿರಾಣಿ ಶಾಪು ಎಲ್ಲ ಶಾಪ್ಗಳಲ್ಲೂ ಈಗ ಎಲ್ಲ ವೇಟೇಜ್ ಬರುವಂಥ ಅದು ಸ್ಕೂಟಿ ಇದನ್ನು ನೋಡಿದ್ವಿ ನಾವು ಆಟೋ ಅಂತ ಹೇಳಿ.
ಈ ಸದ್ಯ ಸರ್ ಅದಕ್ಕೋಸ್ಕರ ನಿಮ್ಗೆ ಅದನ್ನ ಮುಖ್ಯವಾಗಿ ಹೇಳ್ಬೇಕಾಯ್ತು ಸರ್ ನಾನು.
ಹಾಂ, ಓಕೆ, ಹಾಂ ಹಾಂ, ಹ್ಞೂ, ಓಕೆ
ಅದನ್ನ ನಮ್ಮ ರೈತರಿಗೋಸ್ಕರ ಹಾಗೂ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೋಸ್ಕರ 3 ವೀಲರ್ 3 ಚಕ್ರದ ವಾಹನ, ಅದು ಬ್ಯಾಟ್ರಿ ಚಾಲಿತ ಸರ್, ಅದನ್ನು ಮಾಡಿದೀವಿ ಸರ್.
ಓಕೆ ಸರ್, ಹ್ಞೂ ಹ್ಞೂ,
ಅದ್ರ ಲೋಡಿಂಗ್ ಕೆಪಾಸಿಟಿ ಬಂದ್ಬಿಟ್ಟು 600 ಕೆಜಿ ಕೊಡತ್ತೀವಿ ಸರ್.
ಓಕೆ, ಭಾಳ ಖುಷಿ ಆಯ್ತು ಸರ್.
ನಾವು 600 ಕೆಜಿ ಕೊಡ್ತಾ ಇದೀವಿ ಸರ್.
ಈಗ ಈ ಯಾವ ರೇಟಿಂದ ಶುರು ಆಗುತ್ತೆ ಸರ್? ಅಂದರೆ ಮಧ್ಯಮ ವರ್ಗಕ್ಕಿಂತ ಕೆಳಗಿನವರು ಅಂದರೆ ಭಾಳಷ್ಟು ಬಂಡವಾಳ ಈಗ ಯಾಕಂದರೆ ಭಾಳ ದುಬಾರಿ ಆಗ್ತಾ ಇದೆ, ಸ್ಕೂಟಿ ಆಗ್ಬೋದು, ಬೈಕ್ ಆಗ್ಬೋದು, ಎಲ್ಲ ರೀತಿಯಿಂದ ದುಬಾರಿ ಆಗ್ತಿದೆ. ಸೊ ಈ ಒಂದು ಇಲೆಕ್ಟ್ರಾನಿಕ್ ಬೈಕನ್ನು ಕೊಂಡ್ಕೊಳ್ಳೋದಾದ್ರೆ ಸರ್ ಏನು ರೇಟಿಂದ ಶುರು ಆಗುತ್ತೆ?
ಸರ್ ನಾವು ಅತಿ ಕಡು ಬಡತನದಿಂದ ನಾವು ಬಂದವ್ರು ಮೊದಲಿಂದ.
ಹೌದು.
ಅದಕ್ಕೋಸ್ಕರ ಅದನ್ನ ನಾವು ಮನದಲ್ಲಿಟ್ಕೊಂಡು ನಮ್ಮ ರೈತರಿಗೋಸ್ಕರ ನಮ್ಮಲ್ಲಿ 60,000 ಹಿಡ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದೀವಿ ಸರ್.
ಹ್ಞೂ ಓಕೆ, ಹಾಂ ಹಾಂ.
60,000 ನಮ್ಮ ಸ್ಟಾರ್ಟಿಂಗ್ ರೇಟ್ ಸರ್.
ಈ 60,000 ಸರ್ ಎಷ್ಟು ವೇಟೇಜ್ ಬರುತ್ತೆ ಬೈಕ್ದು?
ಸರ್ 200 kg capacity ಕೊಡ್ತಾ ಇದೀವಿ ಸರ್ ನಾವು.
ಓಕೆ, ಹಾಂ ಹಾಂ ಹಾಂ. ಅಂದರೆ ಬ್ಯಾಟ್ರಿ ಅಂದರೆ ಎಷ್ಟು ಕಿಲೋಮೀಟ್ರ್ ಓಡುತ್ತೆ ಅಂದರೆ?
ಸರ್ ಒಂದು ಸಲ ಚಾರ್ಜ್ ಮಾಡಿದ್ರೆ ನಿಮ್ಗೆ 60ರಿಂದ 70 ಕಿಲೋಮೀಟರ್ ನಾವು ರೇಂಜ್ ಕೊಡ್ತಾ ಇದೀವಿ ಸರ್.
ಅಂದರೆ 60,000 ರೂಪಾಯಿದ್ದು.
ಹಾ, 60,000 ರೂಪಾಯಿ ಸರ್.
ಹಾಂ ಹಾಂ ಅಂದರೆ ಇಲ್ಲಿ ವೀಕ್ಷಕರಿಗೆ ನಾವು ಭಾಳ ಮುಖ್ಯವಾಗಿ ಅದನ್ನೇ ಕೇಳ್ತಾರೆ, ಅಂದರೆ ನಾವು ಎಷ್ಟು ಕಡಿಮೆ ತಗೋತೀವಿ ಅಷ್ಟು ನಮಗೆ ಕಡಿಮೆ ಮೈಲೇಜನ್ನು ಕೊಡುತ್ತೆ ಅಂತೇಳಿ.
60ರಿಂದ 70 ಕೆಜಿ, 70 ಕಿಲೋಮೀಟರ್ ಸರ್. ಹೌದು ಸರ್.
ಸರ್ ಮಿನಿಮಮ್ 60 ಕಿಲೋಮೀಟ್ರ್ ಸಾಕು ಸರ್.
ಸರ್ ಎಸ್ ಸರ್.
ಹಾಂ, ಅದೇ 60,000 ರೂಪಾಯಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ಬೇಕಾದಂಗೆ ನಾವು 60 ಕಿಲೋಮೀಟ್ರ್ ಓಡಾಡ್ಬೋದು.
ಹೌದು ಸರ್.
ಓಕೆ, ಅದಾದಮೇಲೆ ಸರ್?
ಸರ್ ಅದಾದ್ಮೇಲೆ ನಿಮಗೆ 80ರಿಂದ 100 ಕಿಲೋಮೀಟರ್ ಒಂದು ರೇಂಜ್ ಬರುತ್ತೆ ಸರ್.
ಹಾಂ ಹಾಂ ಅದೇನು ಕಾಸ್ಟ್ ಆಗುತ್ತೆ?
ಅದು ನಿಮಗೆ ಸರ್ 80,000 ಹಿಡ್ಕೊಂಡು ಸ್ಟಾರ್ಟ್ ಆಗುತ್ತೆ ಸರ್. ಬೇಸ್ ಪ್ರೈಸ್ ಬಂದ್ಬಿಟ್ಟು 80,000 ಸರ್.
80,000.
ಹಾ ಸರ್.
ಓಕೆ
ಅದಾದ್ಮೇಲೆ ನಮ್ಮಲ್ಲಿ 130ರಿಂದ 150 ಕಿಲೋಮೀಟರ್ ಒಂದು ರೇಂಜ್ ಬರುತ್ತೆ ಸರ್.
ಓಕೆ, ಅದೇನು ರೇಟ್
ಅದು 1,10,000 ಹಿಡ್ಕೊಂಡು ಸ್ಟಾರ್ಟ್ ಆಗುತ್ತೆ ಸರ್.
ಸರ್? 1 ಲಕ್ಷದಿಂದ ಸ್ಟಾರ್ಟ್ ಆಗಿದ್ದು ಏನು ಎಷ್ಟು ಕಿಲೋಮೀಟ್ರ್ ಓಡುತ್ತಂತ?
130ರಿಂದ 150 ಕಿಲೋಮೀಟರ್ ಕೊಡ್ತಾ ಇದೀವಿ ಸರ್. ಇದು ನಮ್ಮ ಕಸ್ಟಮರ್ ರಿವ್ಯೂ ಸರ್.
ಓಕೆ, ಅಂದರೆ ಓಕೆ, ಹಾಂ ಹಾಂ
ಇದು ನಮ್ಮ ಕಡೆಯಿಂದ ಕೊಟ್ಟಿದ್ದಲ್ಲ ಸರ್, ಇದು ಕಸ್ಟಮರ್ ಇಂದ ನಾವು ತಗೊಂಡಿದ್ ರಿವ್ಯೂ ಸರ್. ಇದು ನಮ್ಗೆ ಕೊಟ್ಟಿದೆ ಅಂತ ಸ್ಯಾಟಿಸ್ಫೈಡ್ ಇದ್ದಾರೆ ಸರ್ ಕಸ್ಟಮರ್ಸ್.
ಓಕೆ, ಅಂದರೆ ಹಾಂ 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 ರೈಟ್ ಸರ್, ಭಾಳ ಖುಷಿ ಆಯಿತು. ಸೊ ನಾವು ಬೈಕನ್ನು ನಿಮಗೆ ವ್ಯೂ ಮೂಲಕ ಅಂದರೆ ವಿಡಿಯೋ ಮೂಲಕ ನಾವು ತೋರಿಸಿದ್ದೀವಿ. ಜೊತೆಗೆ ಮುಂದಿನ ವಿಡಿಯೋಗಳಲ್ಲಿ ಅದು ಇನ್ನೂ ಹೆಚ್ಚಿನ ಒಂದು ಏನು ಮಾಡೆಲ್ಗಳಿದಾವೆ ಅದನ್ನು ಕೂಡ ತೋರಿಸ್ತೀವಿ ನಾವು. ಜೊತೆಗೆ ಏನಂದ್ರೆ ಈಗ ಬೈಕ್ನ ನಾನು ಕೂಡ ಇದನ್ನ ಹತ್ತಿ ನೋಡಬೇಕು, ಅವಾಗಲೇ ಗೊತ್ತಾಗೋದು ಸರ್. ನಾನು ಒಂದು ಬೈಕ್ನ ಚಲಾವಣೆ ಮಾಡ್ತೀನಿ.
Yes sir. ಸರ್ ಅವಶ್ಯ ಅವಶ್ಯ ಸರ್, ಅವಶ್ಯ.
ಏನಕ್ಕಂದ್ರೆ ನಾನು ಒಂದು ಕ್ಯೂರಿಯಾಸಿಟಿ ಇದೆ. 60,000 ರೂಪಾಯಿ ಬೈಕು ಸರ್ ಮೊದಲನೇದಾಗಿ ನನಗೆ ತೋರಿಸಿ, ಅದಾದ್ಮೇಲೆ ಒಂದೊಂದೊಂದಾಗಿ ಅದಕ್ಕಿಂತ ಜಾಸ್ತಿ ಸರ್.
ಬನ್ನಿ ಸರ್.
ಅದು ಯಾವುದು ಸರ್? ಅದು ಟೈಗರ್.
ಸರ್ ಫಸ್ಟ್ ಮಾಡಲ್ ಬಂದು ಟೈಗರ್ ಅಂತ ಹೇಳಿ. ಟೈಗರ್ ನೀವು ಅದನ್ನೇ
ಈಗ ನಾವು ಟೈಗರ್ ಮೇಲೆ ಸವಾರಿ ಮಾಡೋಣ ಬನ್ನಿ. ನಾನಿವಾಗ ಟೈಗರ್ ಮೋಟ್ರನ್ನ ಚಲಾವಣೆ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಟೈಗರ್ ಮಾಡೆಲ್ ಗಾಡಿಯನ್ನ ನಾನು ಇವಾಗ ಚಲಾವಣೆ ಮಾಡಿ ಬಂದೆ. ಒಂದು ಬಹಳ ಅದ್ಭುತವಾಗಿ ಡಿಸೈನ್ ಅನ್ನ ಮಾಡಿದಾರೆ ಅಲ್ಲಿ. ಇಲ್ಲಿ ನೋಡ್ಬೋದು ವಿಡಿಯೋದಲ್ಲಿ. ಅಷ್ಟೇ ಅಲ್ಲದೆ ನೀವು ಈ ಒಂದು ಮೋಟಾರ್ ಬೈಕ್ನ ಏನು ಶೋರೂಮಲ್ಲಿ ಇಲ್ಲಿ ಡೆಮೋ ಪೀಸ್ ಎಲ್ಲ ಈ ಮೂರು ಪೀಸ್ನ ಡೆಮೋ ಇಟ್ಟಿದ್ದಾರೆ. ನೀವು ಕೂಡ ಬಂದು ನೋಡಿದಾಗಲೇ ಗೊತ್ತಾಗೋದು. ಇನ್ನು ನೆಕ್ಸ್ಟ್ ಬೈಕನ್ನು ರೈಡ್ ಮಾಡೋಣ. ನಾನಿವಾಗ ಆಕ್ಟಿವ್ ಮಾಡಲನ್ನು ಚಲಾವಣೆ ಮಾಡ್ತಾ ಇದ್ದೀನಿ. ಇದು ಕೂಡ ಬಹಳ ಅದ್ಭುತವಾದ ಡಿಸೈನ್ ಅನ್ನ ಕೂಡಿದ್ ಮಾಡಿದ್ದಾರೆ. ಸ್ಟಾರ್ಟ್ ಆಯ್ತು. ಇದು ಆಕ್ಟಿವಾ ಮಾಡಲ್, ಬಹಳ ಡಿಸೈನ್ ಅನ್ನ ಬಹಳ ಅದ್ಭುತವಾಗಿ ಇದನ್ನ ಮಾಡಿದ್ದಾರೆ. ಇಲ್ಲೆಲ್ಲ ನೋಡ್ಬೋದು ನೀವು. Sainik EV Motors ವಿಶೇಷವಾಗಿ ಇವರೇ ಇದನ್ನ ಆರಂಭಿಸಿದ್ದಾರೆ. ಅವರ ಹಿನ್ನೆಲೆಯನ್ನು ಕೂಡ ನಾವಿವತ್ತು ತಿಳ್ಕೊಳ್ಳೋಣ. ಸರ್ ನಮಸ್ತೆ,
ಸರ್ ನಮಸ್ಕಾರ.
ತಮ್ಮ ಬಗ್ಗೆ ಹೇಳ್ಬೇಕಾದ್ರೆ ಸರ್.
ಸರ್, ನನ್ನ ಹೆಸರು ಬಸಪ್ಪ ಮುಂಗುರವಾಡಿ ಅಂತ. ನಾನು 1988ರಲ್ಲಿ ಭಾರತಾಂಬೆ ಸೇವೆಗಾಗಿ ನಾನು ಭಾರತಾಂಬೆ ಸೇವೆಯಲ್ಲಿ ಇದ್ದೆ. 1988ರಿಂದ 2018ರವರೆಗೆ ಎನಿ 30 ವರ್ಷಗಳ ಕಾಲ ಭಾರತಾಂಬೆ ಸೇವೆ ಮಾಡಿ ನಾನು ನಮ್ಮ ತವರೂರಿಗೆ ಬಂದಿದ್ದೇನೆ.
ಓಕೆ ಹಾಂ ಹಾಂ ಓಕೆ
ತವರೂರಿಗೆ ಬಂದು ನಾನು ಹಾಗೆ ಕೂಡದೆ ಯಾವುದಾದ್ರೂ ಒಂದು ಉದ್ಯೋಗ ಮಾಡಬೇಕಂತ ನಾನು ಇಲ್ಲಿ ಬಂದು ನಾನು ಒಂದು Sainik EV motor ಅಂತ ಆಗಲಿ ಯಾವುದೇ ಆಗಲಿ ಮಾಡ್ಬೇಕಂತ ಉದ್ಯೋಗ ನಾನು ವಿಚಾರಿಸಿದ್ದೆ.
ಓಕೆ ಹಾಂ ಹಾಂ
ಅದಕ್ಕಿಂತ ಮೊದಲು ನಾನು ಗ್ರಿಲ್ ವರ್ಕ್, ಆಮೇಲೆ ಟ್ರೇಲರ್ ವರ್ಕ್ ಅಂತ ಮಾಡ್ತಾ ಇದ್ದೆ.
ಓಕೆ
ಆದ ನಂತರ ಅದು 5 ವರ್ಷಗಳ ಕಾಲ ನಾವು ಮಾಡಿದ್ದೀವಿ.
ಹ್ಞೂ
ಅದಾದ ನಂತರ Sainik EV motor ಅಂತ ಈಗ 1 ವರ್ಷ ಆಯ್ತ್ರಿ ಸರ್ ಮಾಡಾಕತ್ತಿ.
ಓಕೆ
ಭಾಳ ಚಲೋ ನಡ್ದೈತ್ರಿ ಅದು.
ಓಕೆ
ಈಗ
ಸರ್, ವಿಶೇಷವಾಗಿ ಎಷ್ಟು ಜನ ಇಲ್ಲಿ ಕೆಲಸ ಮಾಡ್ತಾರಂತ?
ಕನಿಷ್ಠ ಏನಿಲ್ಲ ಅಂದ್ರೂ 10 ಜನ ನಮ್ಮ ವರ್ಕ್ಶಾಪ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಓಕೆ, ಈಗ ನಿವೃತ್ತಿ ಜೀವನದಲ್ಲಿ ಸರ್ ನೀವು ಆರಾಮ್ ಇರೋದು ಬಿಟ್ಟ ಇದೇ ಫೀಲ್ಡನ್ನು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ ನೀವು?
ಹಾ ಸರ್, ನಾನು ನಮ್ಮ ಮಗುವಿಗೆ ಆಗಲಿ ಬೇರೆ ಹಾಗೆ ಕುಳಿತವರು ಅವರಿಗೂ ಒಂದು ರೋಜ್ಗಾರ ಸಿಗ್ಲಿ ಅಂತ ಈ ಉದ್ಯೋಗ ನಾವು ಮಾಡ್ತಾ ಇದ್ದೇವೆ.
ಹಾಂ ಹಾಂ ಓಕೆ, ಅಂದ್ರೆ ನೀವು ಹೇಳೋದು ಆ ಬ್ಯಾಂಕಿನಲ್ಲಿ ಇಡೋದಕ್ಕಿಂತ ಹಣವನ್ನ ಉದ್ಯಮಕ್ಕೆ ತೊಡಗಿಸಿ ಅಲ್ಲಿ ಹತ್ತಾರು ಉದ್ಯೋಗಿಗಳಿಗೆ ಉದ್ಯೋಗವನ್ನ ನೀಡಬೇಕಂತ ನಿಮ್ಮ ಒಂದು ಆಸೆ.
ಹಾ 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 ಉದ್ಯಮಕ್ಕೆ. ಹಾ Okay sir,
sir, ಹೇಗೆ ಅನಿಸ್ತಾ ಇದೆ ಈಗ ನೀವು ಉದ್ಯೋಗ ನೀಡಿದ್ರೆ ಈಗ 10 ಜನಕ್ಕೆ?
ಬಹಳ ಚೆನ್ನಾಗಿ ಅನಿಸ್ತಾ, ಚಲೋ ಅನಿಸ್ತೈತೆ ನಮಗೂ.
ಹಾಂ ಹಾಂ
ಯಾಕಂದ್ರೆ ರೋಜ್ಗಾರ್ ಸಿಕ್ಕವರಿಗೆ ನಮಗೆ ಇಂತ ರೋಜ್ಗಾರ್ ಕೊಟ್ಟಿದ್ರಿ, ಬಹಳ ಚಲೋ, ಅವ್ರಿಗೂ ಚಲೋ ಅನಿಸ್ತೈತ್ರಿ, ನಮಗೂ ಚಲೋ ಅನಿಸ್ತೈತ್ರಿ.
ಓಕೆ ಸರ್, ತಮ್ಮ ಮಾಹಿತಿಗೆ ಧನ್ಯವಾದಗಳು. ಇಲ್ಲಿ ನೋಡ್ಬೋದು ನೀವು ಬಹಳ ಅತಿ ಆಕರ್ಷಕವಾದಂತ ಒಂದು ಏನು ನಾವು ಎಲ್ಲ ಮಾಲ್ಗಳನ್ನ ಇಲ್ಲಿ ಹಿಂದೆ ಇಟ್ಕೊಂಡು ಹೋಗ್ಲಿಕ್ಕೆ ನಮಗೆ ಉದ್ಯಮವನ್ನ ಮಾಡ್ಲಿಕ್ಕೆ ಎಲ್ಲಾ ರೀತಿಯಿಂದ ಸಹಕಾರಿಯಾದಂತ ಒಂದು ಆಟೋ ರಿಕ್ಷಾ ಜೊತೆಗೆ ಇಲ್ಲಿ ಕ್ಯಾಬಿನ್ ಇದೆ ಸರ್. ಕ್ಯಾಬಿನ್ ಅಲ್ಲ sir?
Sir cabin sir.
ಹಾ, ಕ್ಯಾಬಿನ್ ಫುಲ್ಲು ಸರ್ ಸೈಜ್ ಎಷ್ಟಿದೆ ಅದು?
ಸರ್ ಇದು ಉದ್ದಕ್ಕೆ 6 ಬರ್ತದೆ ಸರ್, ಇದು ಅಗಲಕ್ಕೆ 4 ಫೂಟ್ ಬರ್ತದೆ sir.
ಹಾ ಹಾ Okay, 4 by 6 foot ಒಂದು ಕ್ಯಾಬಿನ್ ಇರುವಂತಹದ್ದು ಒಂದು ಇಲ್ಲಿ ಬೈಕ್ ಇದೆ, ಎಲೆಕ್ಟ್ರಾನಿಕ್ ಇದು.
6 feet by 4 foot sir.
ಸರ್, ಎಷ್ಟು ಇದನ್ನ ಚಾರ್ಜ್ ಮಾಡ್ಬೇಕು ಸರ್ ನಾವು, ಎಷ್ಟು ಗಂಟೆ?
ಸರ್ ಫಸ್ಟ್ ಬಂದ್ಬಿಟ್ಟು ಇದ್ರು 6ರಿಂದ 7 ತಾಸು ಚಾರ್ಜ್ ತಗೋತೆ ಸರ್.
ಓಕೆ, ಹೌದು ಹೌದು,
ಟೈಮಿಂಗ್ 6ರಿಂದ 7 ತಾಸು ಹೋಗಿದೆ ಸರ್. ಇದು ಒಂದ್ಸಲ ಚಾರ್ಜ್ ಮಾಡಿದ್ರೆ sir 100 to 120 kilometre sir, 100ರಿಂದ 120 kilometre sir.
100 100ರಿಂದ 120 kilometre ಇದು ಸರಾಗವಾಗಿ ನಮಗೆ ಏನೂ ತೊಂದರೆ ಆಗದಂತ ಪ್ರಯಾಣ ಮಾಡಬಹುದು. ಇಡೀ ಇಲ್ಲೆಲ್ಲ ನೋಡ್ಬೋದು ನೀವು. 6 by 4 ಸೈಜಿನ ಕ್ಯಾಬಿನ್ ಇದೆ. ಬಹಳಷ್ಟು ವೇಟ್ ಅನ್ನ ಹಾಕಿದ್ರು ಕೂಡ ನೀವು ಆರಾಮಾಗಿ
ಸರ್ ಇದು ಮ್ಯಾಕ್ಸಿಮಮ್ 600 KG sir.
600 KG.
600 KG capacity ಕೊಡ್ತಾ ಇದೀವಿ ಸರ್ ಇದು.
ಓಕೆ,
ಇದರ ಟಾಪ್ ಸ್ಪೀಡ್ ಬಂದ್ಬಿಟ್ಟು 35 ಸರ್.
35 ಕಿಲೋಮೀಟರ್, 35 speed.
ಇದು 35 speed sir, Power speed ಕೊಡ್ತಾ ಇದೀವಿ ಸರ್ 35. ಆಮೇಲೆ ಇದು ವಿತ್ ಆಟೋ ರಿಜಿಸ್ಟ್ರೇಷನ್ ಇದೆ sir.
Right sir.
With auto ರಿಜಿಸ್ಟ್ರೇಷನ್ಗೋಸ್ಕರ ಕೊಡ್ತಾ ಇದೀವಿ ಸರ್. ನಮ್ಮಲ್ಲಿ ಈಗ ನೋಡ್ತಾ ಅಂದ್ರೆ ಸರ್, ನಮ್ಮ ಕರ್ನಾಟಕದಲ್ಲಿ ಅಷ್ಟೊಂದು ಎಲೆಕ್ಟ್ರಿಕಲ್ ಬಗ್ಗೆ ನಾಲೆಡ್ಜ್ ಇಲ್ಲ ಸರ್ ಜನಕ್ಕೆ.
ಹಾ ಹಾ
ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ ಸರ್, ನಮ್ಮ ಮಹಾಲಿಂಗಪುರಲ್ಲಿ ತಯಾರು ಮಾಡಿ ನಮ್ಮ ಉತ್ತರ ಕನ್ನಡ ಜನಕ್ಕೋಸ್ಕರ, ಕರ್ನಾಟಕ ಜನಕ್ಕೋಸ್ಕರ ಅತಿ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದೀವಿ ಸರ್.
ಹಾ ಹಾ ಇಲ್ಲಿ ನೋಡ್ಬೋದು ತಯಾರಿಕಾ ಘಟಕ ಕೂಡ ಇಲ್ಲೇ ಇದೆ. ನಿಮಗೆ ಏನೇ ಆದ್ರೂ ಏನೇ ಸಮಸ್ಯೆ ಆದ್ರೂ ಗಾಡಿಯನ್ನ ಇಲ್ಲಿ ತಂದು ಇರೋದನ್ನೇ ನೀವು ಅತಿ ಕಡಿಮೆ ಅಂದ್ರೆ ಇಲ್ಲೇ ಸುತ್ತಮುತ್ತ ಇರುವಂತವ್ರಿಗೆ ಬಹಳ ಅತಿ ಮುಖ್ಯವಾಗಿ ಇದು ಅನುಕೂಲವನ್ನ ಮಾಡಿಕೊಡ್ತಾ ಇದ್ದಾರೆ ಅಂತ ಹೇಳ್ತಾ, ಸೊ ಸ್ಪೆಷಲ್ ಏನೈತೆ ಸರ್ ಅದ್ರ ಸ್ಪೆಷಲ್?
ಸರ್ ಸ್ಪೆಷಲ್ ಅಂದ್ರೆ ಸರ್ ಇದು ನಮ್ಮ ಡ್ರೈವರ್ ಒಂದು ಸೇಫ್ಟಿ ಸರ್.
ಓಕೆ, ಹೌದು,
ಆಮೇಲೆ ಮಳೆಗಾಲದಲ್ಲಿ ವೈಫರ್ ಕೊಟ್ಟಿದ್ದೀವಿ ಸರ್ ಇದಕ್ಕೆ.
ಹಾ ಹಾ ರೈಟ್. ಹಾ
ಆಮೇಲೆ ಇನ್ನೊಂದು ನಮ್ಮ ಜನಕ್ಕೋಸ್ಕರ ಒಂದು ಟೇಪ್ ಸೈಡ್ ಕುಣ್ಸಿವಿ ಸರ್.
ಸರ್, ವಿಶೇಷವಾಗಿ ಸರ್ ಇವಾಗ ನಾನು ನಿಮಗೆ ಈ ವಿಡಿಯೋ ಮೂಲಕವೇ ಅವರನ್ನ ನಾನು ಪ್ರಶ್ನೆಯನ್ನ ಮಾಡಕ್ಕೆ ತಯಾರಿದ್ದೀನಿ.
Music
ಈ ವಿಡಿಯೋದಲ್ಲಿ ಮುಖ್ಯವಾಗಿ ಬಹಳ ವಿಶೇಷ ಒಂದು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಗುರುಗಳು. ಸರ್ ಹೇಳಿ, ಹೆಡ್ಲೈಟ್ ಎಷ್ಟು ಕೆಪಾಸಿಟಿ ಇದೆ ಇದು?
sir, LED headlight ಕೊಟ್ಟಿದ್ದೀವಿ ಸರ್ ಇದಕ್ಕೆ.
ಹಾ ಹಾ
ಆಮೇಲೆ parking light sir, indicator, full heavy setup sir ಇದು.
okay, ಹಾ, ಹೆವಿ ಸೆಟಪ್ ಸರ್. ಹಾ, ಓಕೆ,
ಸರ್ ಬೇಕಾದಂಗೆ ಆದ್ರೂ ಏನೂ ಆಗೋದಿಲ್ಲ ಸರ್ ಇದು.
ಹಾ ಹಾ
ನೀವು ಬೇಕಾದಂಗೆ ಸಿಗುತ್ತೆ ನೋಡಿ ಸರ್ ಇದು.
ಓಕೆ. ಈಗ ಇಲ್ಲಿ ನೋಡ್ಬೋದು ನೀವು, ಬಹಳ ವಿಶೇಷವಾಗಿ ಇರುವಂತಹದ್ದು ಎಲೆಕ್ಟ್ರಾನಿಕ್ ಬೈಕು, ವಿಶೇಷವಾಗಿ ಕ್ಯಾಬಿನ್ ಇರ್ತಕ್ಕಂಥದ್ದು.
Sir heavy setup sir.
ಹಾ ಹಾ
ಆಮೇಲೆ ನಮ್ಮ ರೈತರಿಗೋಸ್ಕರ ನಮ್ಮ ಉತ್ತರ ಕನ್ನಡದಲ್ಲಿ ಒಂದು ಟ್ರ್ಯಾಕ್ಟರ್ ಸಾಂಗ್ ಬಹಳ ಜನ ಸರ್, ಅದಕ್ಕೋಸ್ಕರ ಒಂದು ಟೇಪ್ ರೆಕಾರ್ಡ್ ನೋಡ್ಬೋದು ಸರ್.
ಹೌದು, ಟೇಪ್ ರೆಕಾರ್ಡ್ ಕೂಡ ಇಲ್ಲಿದೆ ಇನ್ಬಿಲ್ಟ್.
ಇನ್ನು ಬಿಲ್ಡ್ ಸರ್ ಇದು.
ಇದನ್ನು ಕೂಡ ಇದ್ರ ಜೊತೆಗೇನೆ ಅವರು ಅಟ್ಯಾಚ್ ಮಾಡಿ ಕೊಡ್ತಾರೆ.
ಆಮೇಲೆ ಡೋರ್ ಬಂದ್ಬಿಡಿ ಸರ್.
ಓಕೆ,
ಡೋರ್ ಅಲ್ಲಿ ನಿಮಗೆ ಮೂರು ಸೈಡ್ ಡೋರ್ ಓಪನ್ ಆಗ್ತಾ ಇದೆ ಸರ್.
ಮೂರು ಸರ್ ಓಪನ್ ಮಾಡೇ ಬಿಡಿ ನಮ್ಗೆ.
ಹೌದಾ ಸರ್?
ಹಾ,
ಬನ್ನಿ ಸರ್, ಫುಲ್ ಓಪನ್
ಇಲ್ಲಿ ನೋಡ್ಬೋದು ಮೂರು ಸೈಡ್ ಡೋರು ಓಪನ್ ಆಗ್ತಾ ಇದೆ ಸರ್. ಇದ್ರ ಮೇಲೆ ಈ ಕಡೆ 1.5 ಫೂಟು, ಈ ಕಡೆ 1.5 ಫೂಟ್ ಏನಾದ್ರು ತೆಗೆದುಕೊಂಡು ಹೋಗ್ಬೋದಾ ನಾವು?
ಸರ್. ಯಾವತ್ತಲ್ಲಿ ನಮ್ದು ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಇದೆ.
ಹೌದು, ಹಾ ಹಾ ಹಾ,
ಕಸ್ಟಮರ್ ಯಾವ ತರ ಬೇಕು ಇದ್ರಲ್ಲಿ ಹೋಟೆಲ್ ಮಾಡ್ತಾ ಇದೀವಿ ಸರ್. ಹೋಟೆಲ್ ಕೂಡ ಮಾಡ್ಕೊಡ್ತಾ ಇದೀವಿ, ಮೊಬೈಲ್ ಕ್ಯಾಂಟೀನ್ ಮಾಡ್ತಾ ಇದೀವಿ, ಟೀ ಶಾಪ್ ಮಾಡ್ತಾ ಇದೀವಿ, ರೈತರಿಗೋಸ್ಕರ ಓಪನ್ ಬೇಕು ಓಪನ್ ಮಾಡ್ಕೊಡ್ತಾ ಇದೀವಿ.
ಓಕೆ ಓಕೆ, ಹಾ ಹಾ.
ಯಾವ ತರ ಬೇಕು ಆ ತರ ಮಾಡ್ಕೊಡ್ತಾ ಇದೀವಿ ಸರ್.
ನೋಡ್ಬೋದು ಇಲ್ಲಿ ನೀವು, ಇಲ್ಲಿ ಎಲ್ಲ ತರದ ಮಾಡೆಲ್ಗಳು ಇವರೇ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ನೀವು ಬೇರೆ ಕಡೆ ಹೋಗುವಂತ ಒಂದು ಇದೇ ಬೀಳಲ್ಲ. ಬಹಳ ವಿಶೇಷವಾದ ಡಿಸೈನ್ ಕೂಡ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ನೋಡ್ಬೋದು, ಹಿಂದಿನ ಲೈಟ್ಸ್ಗಳು ಕೂಡ ಅಷ್ಟೇ ಆಕರ್ಷಕ ಆಗಿದಾವೆ. ಇಲ್ಲಿ ನೋಡ್ಬೋದು, ಬಹಳ ಅತಿ ಅದ್ಭುತವಾಗಿ ಡಿಸೈನ್ ಅನ್ನ ಮಾಡಿದ್ದಾರೆ ಸರ್. ಇಲ್ಲಿ ಎಷ್ಟು ಜನ ಕೂಡ್ಬೋದು ಅಂತ?
ಸರ್ ಒಬ್ರು ಡ್ರೈವರು ಪ್ಲಸ್ ಇನ್ನೊಬ್ರು ಹೆಲ್ಪರ್ ಸರ್.
ಹೆಲ್ಪರ್ ಇಬ್ಬರಿಗೆ ಆರಾಮಾಗಿ ಕೂಡುವಂತ ವಿಶೇಷ ಸರ್.
Helper sir. ಹಾ ಸರ್.
ಇದು ಮೇಲಿನ ಹೆಡ್ಲೈಟ್ ನಾವೇ ಹಾಕ್ಸ್ಕೋಬೇಕಾ, ನೀವೇ ಕುಡ್ಸ್ಕೊಡ್ತೀರಾ?
ಇಲ್ಲ ಸರ್, ಇನ್ನು ಬಿಲ್ಟ್ ಬರ್ತೇವೆ ಸರ್.
ಇನ್ಬಿಲ್ಟ್.
ಈಗ ನೀವು ನೋಡ್ತಾ ಇದ್ದೀರಾ ಸರ್, ಮೇಲೆ ಫೋನ್ ಲೈಟ್ ಇರ್ಬೋದು, ಹೆಡ್ ಲೈಟ್ಸ್, ಟೋಟಲ್ ಇದೇನ್ ಕಾಣಿಸ್ತಾ ಇದೆಯಲ್ಲ ಸರ್, ಇದೆಲ್ಲ ಇನ್ಬಿಲ್ಟ್ ಬರುತ್ತೆ ಸರ್.
ಓಕೆ, ಹಾ,
ಸಪ್ರೇಟ್ ಏನು ಇಲ್ಲ ಸರ್.
ಓಕೆ ಸರ್, ಬಹಳ ಅದ್ಭುತವಾಗಿ ಡಿಸೈನ್ ಅನ್ನು ಮಾಡಿದ್ದಾರೆ. ಇಲ್ಲಿಯೂ ಕೂಡ ನೋಡ್ಬೋದು, ಡಿಸ್ಪ್ಲೇ ಕೂಡ ಇಲ್ಲಿ ನೋಡ್ಬೋದು.
ಸರ್ ಇಲ್ಲಿ ನಿಮ್ ಚಾರ್ಜಿಂಗ್ ಎಷ್ಟಿದೆ, ಎಷ್ಟು ಕಿಲೋಮೀಟರ್ ಹೋಗುತ್ತೆ ಅಂತ ತೋರಿಸ್ತದೆ ಸರ್. ಇಲ್ಲಿ ನಿಮ್ ಚಾರ್ಜಿಂಗ್ ಪಾಯಿಂಟ್ ತೋರಿಸುತ್ತೆ ಸರ್, ಎಷ್ಟು ಕಿಲೋಮೀಟರ್ ಹೋಗಿದೆ ಅಂತ ತೋರಿಸುತ್ತೆ.
ಓಕೆ, ಹಾ ಹಾ, ರೈಟ್. ನೋಡಿ ಇಲ್ಲಿ. ಹಾ ಹಾ,
ಆಮೇಲೆ ಇಲ್ಲಿ ನಿಮ್ ರನ್ನಿಂಗ್ ಸರ್, ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದೆ ತೋರಿಸುತ್ತೆ ಸರ್.
ಓಕೆ,
ಆಮೇಲೆ ಇನ್ನೊಂದು ಸರ್, ನೀವು ವಿತೌಟ್ ಕೀನು ಸ್ಟಾರ್ಟ್ ಮಾಡ್ಕೋಬೋದು ಸರ್ ಇದ್ರ.
ವಿದೌಟ್ ಕೀ.
ಸರ್ ಕಾರಲ್ಲಿ ಏನು ಚಾಲು ಮಾಡ್ತೀರಾ ಸರ್, ರಿಮೋಟ್ ಕೀನು ಸ್ಟಾರ್ಟ್ ಮಾಡ್ಕೋಬೋದು
ಹಾ ಹಾ, ರಿಮೋಟ್ ಕೀ ಸಹಿತ ಇಲ್ಲಿ ಕೊಡ್ತಾ ಇದ್ದಾರೆ ಆಪ್ಷನ್ಸ್. ಬಹಳ ಅದ್ಭುತವಾದಂತ ಡಿಸೈನ್ ಸರ್. ಇನ್ನೊಂದು ನಿಮ್ಗೆ ಸರ್, ಮಳೆ ಬಂದ್ರೆ ಇಲ್ಲ ಆಯ್ತು, ಅಕ್ಕಪಕ್ಕ ಕೂತವ್ರಿಗೆ ಏನಾದ್ರು ನಮ್ಗೆ ಸೇಫ್ಟಿ ಬೇಕಪ್ಪ ಅಂದ್ರೆ ಅದನ್ನು ಮಾಡ್ಕೊಡ್ತಾರ.
ಸರ್. ಸೇಫ್ಟಿ ಬೇಕಂದ್ರೆ ಅದನ್ನು ಮಾಡ್ಕೊಡ್ತೀವಿ sir. Yes sir.
ಅದು ಕೂಡ ಆಪ್ಷನ್ಸ್ ಇದೆ ನೋಡಿ ವೀಕ್ಷಕರೇ. ಬಹಳ ಅದ್ಭುತವಾಗಿ ಡಿಸೈನ್ ಮಾಡಿದ್ದಾರೆ.
ಇಲ್ಲಿ ವಿಶೇಷವಾದ ಏನು ಪೆಟ್ರೋಲ್ ಬೈಕ್ಗಳಿಗೆ ಹಿಂಗೆ ಹಿಂದೆ ಟ್ರೈಲರ್ ಕೂಡ ಅಳವಡಿಸ್ತಾ ಇದ್ದಾರೆ ಸರ್. ಇದ್ರ ಬಗ್ಗೆ ವಿಶೇಷತೆ ಹೇಳೋದಾದ್ರೆ ಸರ್?
ಸರ್, ಇದು 4x3 size ಬರ್ತದೆ ಸರ್. ಇದು ಏನ ಇದ್ದಿದ್ದ ಪೆಟ್ರೋಲ್ ಗಾಡಿಗಿನ ಹಿಂದಿನ ಚೆಸಿ ಕಟ್ ಮಾಡಿ ನಾವು ಮಾಡ್ಕೊಡ್ತೀವಿ ಸರ್.
4x3. ಓಕೆ, ನಿಮ್ಮಲ್ಲೇನೆ?
ಹಾ, ನಮ್ಮಲ್ಲಿ ಸರ್.
ಹಾಂ ಸರ್.
ಇದ್ರ ಲೋಡಿಂಗ್ ಕೆಪಾಸಿಟಿ ಬಂದ್ಬಿಟ್ಟು 300 to 400 kg sir.
ಇಲ್ಲಿ ನೋಡ್ಬೋದು ವೀಕ್ಷಕರೇ. ಸರ್, ಎಷ್ಟು ಕೆಜಿ ಇದು?
300 to 400, 300ರಿಂದ 400 ಕೆಜಿ ಕೊಡ್ತಾ ಇದೀವಿ ಸರ್ ಇದನ್ನ.
ಇಲ್ಲಿ ನೋಡ್ಬೋದು ನೋಡಿ ಸರ್, ಇಲ್ಲಿ 300ರಿಂದ 400 ಕೆಜಿಯನ್ನ ಹೊತ್ತೊಯ್ಯುವಂತ ವಿಶೇಷವಾದ ಟ್ರೇಲರ್ ವರ್ಕ್ಸ್ ಅನ್ನ ಮಾಡಿದ್ದಾರೆ. ಬಹಳ ನೋಡ್ರಿ, ಇಲ್ಲಿ ರೈತನ ರಾಜ ಅಂತ ಕೂಡ ಬರ್ಸಿದ್ದಾರೆ. ಬಹಳ ಖುಷಿ ಆಯ್ತು ಅದನ್ನ ನೋಡ್ಬಿಟ್ಟು ನಾವು. ಇಲ್ಲಿ ನೀವು ಕೊಟ್ಟಿರ್ತಕ್ಕಂಥ ನಂಬರ್ಗೆ ಸಂಪರ್ಕ ಮಾಡ್ರಿ ಇಂಥ ಟ್ರೇಲರ್ಗಳನ್ನ, ಯಾಕಂದ್ರೆ ಕಡಿಮೆ ದರದಲ್ಲಿ ಇಂಥವೆಲ್ಲ ಮಾಡ್ತಾರೆ ಅವರು. ಇಲ್ಲಿ ನೋಡ್ಬೋದು, ಜನರನ್ನ ಹೊತ್ತೊಯ್ಲಿಕ್ಕೆ ಸಿದ್ಧವಾಗ್ತಿರ್ತಕ್ಕಂಥ ಆಟೋ ರಿಕ್ಷಾ ಇದು. ಅತಿ ಶೀಘ್ರದಲ್ಲಿ ಇದನ್ನು ಕೂಡ ನಾವು Mudalgi Talents ಅಲ್ಲಿ ರೆಡಿ ಆದ್ಮೇಲೆ ನಾವು ತೋರಿಸ್ತೀವಿ. ನೋಡ್ಬೋದು, ಎಲ್ಲ ರೀತಿಯಿಂದ ಏನು ಪ್ರಯಾಣಿಕರಿಗೆ ಮತ್ತೆ ಜೊತೆಗೆ ಡ್ರೈವರ್ಗಳಿಗೆ ಅತಿ ಕಡಿಮೆ ಬೆಲೆಯಲ್ಲಿ ರಿಕ್ಷಾವನ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೂಪರ್ ಟೆಕ್ ಪೈಲಟ್ ಅಂತ ಬೇರೆ ಹೆಸರಿಟ್ಟಿದ್ದಾರೆ ಸರ್. ಇದ್ರ ಬಗ್ಗೆ ಹೇಳೋದಾದ್ರೆ ಏನ್ ಕಾಸ್ಟ್ ಬರುತ್ತೆ?
ಸರ್, ಇದು ಫಸ್ಟ್ ಬಂದ್ಬಿಟ್ಟು ನಿಮಗೆ ಗೌರ್ಮೆಂಟ್ ಅಪ್ರೂವಲ್ ಪ್ರಕಾರ 5+1 approval sir.
ಓಕೆ, ಹಾಂ ಹಾಂ
RTO approval 5+1 approval ಇದೆ ಸರ್.
ಓಕೆ, ಹಾಂ ಹಾಂ
600 kg capacity ಇದೆ ಸರ್ ಇದು. ಆಮೇಲೆ ಇದು ಒಂದ್ಸಲ ಚಾರ್ಜ್ ಮಾಡಿದ್ರೆ same sir, 100 to 120 kilometer charging capacity sir. 6 to 7 hours duration sir.
okay
ಆಮೇಲೆ ಇದು ನಮ್ಮ ಲೋಕಲ್ ಜನಕ್ಕೆ ಸರ್, ಲೋಕಲ್ ಅಡ್ಡಾಡಕ್ಕೆ ಬಹಳ ಬೆಸ್ಟ್ ಸರ್ ಗಾಡಿ.
ಓಕೆ. ಅರೆ, ಬಸ್ ಸ್ಟ್ಯಾಂಡಿಂದ ಮನೆಗೆ, ಮನೆಯಿಂದ ಬಸ್ ಸ್ಟ್ಯಾಂಡ್ಗೆ.
ಹಾ ಸರ್, ಹಾ ಸರ್.
ಓಕೆ, ಹಾಂ ಹಾಂ
ಒಬ್ಬ ಮನುಷ್ಯ ಏನಿಲ್ಲ ಅಂದ್ರೆ ಇದರಿಂದ 1000ರಿಂದ 1500 ಸರ್, 1500 ವರೆಗೂ ದುಡಿಬೋದು ಸರ್ ಇದ್ರಲ್ಲಿ ಪ್ರತಿ ಚಾರ್ಜ್ಗೆ ಸರ್.
ಹಾಂ ಹಾಂ ಓಕೆ, ಹಾಂ ಹಾಂ ಹಾಂ.
ಆ ತರ ನೋಡಿದ್ರೆ.
ಇಲ್ಲಿ ನೋಡ್ಬೋದು, ಬಹಳ ಅತಿ ಅದ್ಭುತವಾಗಿ ಡಿಸೈನ್ ನೋಡಿ.
ಆಮೇಲೆ ಇನ್ನೊಂದ್ ಸರ್, ಈಗ ಇನ್ನೊಂದು ಬರೋ ದಿವಸಗಳಲ್ಲಿ ಇನ್ನೊಂದು ಒಂದ್ ತಿಂಗಳು ಅಥವಾ 2 ತಿಂಗಳಲ್ಲಿ ನಮ್ಮಲ್ಲಿ ಸರ್ಕಾರಕ್ಕೋಸ್ಕರ ಕಸದ ಗಾಡಿನೂ ಬಿಡ್ತಾ ಇದೀವಿ ಸರ್.
ಹಾಂ, ಹ್ಞೂ, ಓಕೆ. ಕಸದ ಗಾಡಿ.
ಗ್ಯಾರೇಜ್ ಗಾಡಿ, ಗ್ಯಾರ್ಬೇಜ್ ಗಾಡಿ ಅಂತ ಗ್ಯಾರ್ಬೇಜ್ ಗಾಡಿನೂ ಬಿಡ್ತಾ ಇದೀವಿ ಸರ್.
ಓಕೆ, ಹಾಂ ಹಾಂ, ಅದನ್ನು ಕೂಡ ರೆಡಿ ಆಗ್ತದೆ.
ಅಂದ್ರೆ ನೋ ಪೊಲ್ಯೂಷನ್ ಸರ್, ಯಾವುದೇ ಗಾಡಿಯಲ್ಲಿ ನಮ್ಮಲ್ಲಿ no pollution.
Electronic ವೆಹಿಕಲ್ಗಳು ಜಾಸ್ತಿ ಓಡಾಡ್ಲಿ ಅಂತ ನಿಮಗೆ.
Yes sir. ಗೋ ಗ್ರೀನ್, ಗಿಡ ಬೆಳೆಸಿ ನಾಡು ಉಳಿಸಿ ಅನ್ನೋ ವೇದವಾಕ್ಯ ನಮ್ಮದು ಸರ್.
ಓಕೆ ಸರ್, ಓಕೆ, ತುಂಬಾ ತುಂಬಾ ಧನ್ಯವಾದಗಳು. ಪರಿಸರ ಮೇಲೆ ವಿಶೇಷವಾದಂತಹ ಗಮನವನ್ನ ಹರಿಸಿದ್ದಾರೆ ನಮ್ಮ ಗುರುಗಳು. ಇಷ್ಟೊತ್ತು ನಾವು ಸೈನಿಕ EV motors ಅನ್ನ ನೋಡಿದ್ವಿ, ಚಲಾವಣೆ ಮಾಡಿದ್ವಿ, ಅದ್ರ ಬಗ್ಗೆ ತಿಳ್ಕೊಂಡಿದ್ದಾಯ್ತು. ಜೊತೆಗೆ ಡೀಲರ್ಶಿಪ್ ಬಗ್ಗೆನೂ ಕೂಡ ನಾವಿವತ್ತು ಮಾಹಿತಿಯನ್ನು ಪಡ್ಕೊಂಡು ಸರ್. ಡೀಲರ್ಶಿಪ್ ಬಗ್ಗೆ ಹೇಳೋದಾದ್ರೆ?
ಸರ್, ನಾವು ಮೊದಲನೇ ಆದ್ಯತೆ ಸೈನಿಕ ಅಂತ ಏನ್ ನಮ್ಮ ಹೆಸರು ಇದೆ, ಅದರ ಬೇಸ್ ಮೇಲೆ ನಮ್ಮ ಮಾಜಿ ಸೈನಿಕರಾಗಿರ್ಬೋದು, ಸೈನಿಕರಾಗಿರ್ಬೋದು, ಅವರೆಲ್ಲರಿಗೋಸ್ಕರ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಮ್ಮಲ್ಲಿ ಜೀರೋ ಇಂಟ್ರೆಸ್ಟ್, ಇದು zero deposit sir.
ಓಕೆ, ಹ್ಞೂ, ಓಕೆ, ಹ್ಞೂ ಹ್ಞೂ, Deposit ಇಲ್ದೇನೆ.
Deposit ಇಲ್ದೇನೆ ಡೀಲರ್ಶಿಪ್ ಕೊಡ್ತಾ ಇದೀವಿ ಸರ್.
ಓಕೆ
ನಿಮ್ಮ ಹಣ ನಿಮ್ಮಲ್ಲಿ ಇಟ್ಕೊಂಡು ನೀವೇ ದುಡಿಸಿ.
ಓಕೆ,
ಆ ಒಂದು ಪ್ರತಿ ಗಾಡಿಯಿಂದ ನಿಮಗೆ ಒಂದು 10ರಿಂದ 15% ನಿಮ್ಗೆ ಲಾಭ ಸಿಗುತ್ತೆ ಸರ್.
ಲಾಭ ಸಿಗುತ್ತೆ.
ಪ್ರತಿ ಗಾಡಿ ಮೇಲೆ ಒಂದು 10ರಿಂದ 15 ಇದು ಸಿಗುತ್ತೆ ಸರ್. ಇನ್ನೊಂದೇನಾಗಿದೆ ಸರ್, ನಮ್ಮ ಮಾಜಿ ಸೈನಿಕರು ಬಂದ ತಕ್ಷಣ ಒಂದ್ ಯಾವ್ದೋ ಫ್ಯಾಕ್ಟರಿ ಸೆಕ್ಯೂರಿಟಿ ಗಾರ್ಡ್ ಅದು ಇದು ಮಾಡ್ತಾ ಇದ್ದಾರೆ ಸರ್.
ಓಕೆ.
ಯಾಕೆ ನನ್ನ ಪರ್ಸನಲ್ ಆಗಿ ನನಗೆ ಅದೊಂದು ಇಷ್ಟ ಆಗೋದು.
ಅದೇ
ಯಾವ ಕೆಲಸನೂ ಕೇವಲ ಅಲ್ಲ ಸರ್. ಆದ್ರೆ ಒಬ್ಬ ದೇಶ ಕಾಯೋ ಸೈನಿಕ ಬಂದು ಇಲ್ಲಿ ಒಂದ್ ಯಾವ್ದೋ ಮನೆ ಕಾಯೋದಾಗಿರ್ಬೋದು, ಒಂದ್ ಯಾವ್ದೋ ಫ್ಯಾಕ್ಟ್ರಿ ಕಾಯೋದು ನನಗೆ ಪರ್ಸನಲ್ ಯಾಕೋ ಸರಿ ಅನಿಸ್ಲಿಲ್ಲ sir.
ನೀವು ಹೇಳೋದು ಏನು, ಹಣವನ್ನ ಇನ್ವೆಸ್ಟ್ಮೆಂಟ್ ಮಾಡಿ, ಒಳ್ಳೇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ, ಉದ್ಯಮಿಯಾಗಿ ಜೊತೆಗೆ ಕೆಲಸ ಏನು ಹುಡುಕ್ತಾರಲ್ಲ ಸರ್, ಅವ್ರಿಗೆ ಕೆಲಸವನ್ನ ನೀಡ್ರಿ ಅಂತ ಹೇಳೋದು.
Yes sir, yes sir, yes sir. ಒಬ್ಬ ಖುದ್ದಾಗಿ ಉದ್ಯಮಿ ಆದ್ರೆ ಇನ್ನೂ 10 ಜನ ಬೆಳೆಸ್ಬೋದು ಸರ್ ನಾವು.
ಹೌದು ಹೌದು.
ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ ಸರ್, ಬರೇ ಹೇಳ್ಬೋದು ಸರ್, ನಮ್ಮ ಪ್ರೇಕ್ಷಕರು ಕೇಳ್ಬೋದು, ಬರೀ ಸೈನಿಕರಿಗೆ ಅಟ್ಟೆ ಕೊಡ್ತಾ ಇದಾರಲ್ಲಪ್ಪ, ಇನ್ನೊಬ್ರು ಯಾರು ಕೊಡಂಗಿಲ್ಲ ಅಂತ ಹೇಳಿ. ಸರ್, ಎಲ್ಲರಿಗೂ ಕೊಡ್ತಾ ಇದೀವಿ ಸರ್.
ಹಾ, ಓಕೆ.
ಆದ್ರೆ ಪ್ರತಿ ಸಿಟಿಗೆ ಒಬ್ಬರೇ ಡೀಲರ್ ಅಂತ ಕೊಡ್ತಾ ಇದೀವಿ. ಆಮೇಲೆ ಡಿಸ್ಟ್ರಿಬ್ಯೂಟರ್ ಕೊಡ್ತಾ, ಪ್ರತಿ ಜಿಲ್ಲೆಗೆ ಒಬ್ಬರೇ ಡಿಸ್ಟ್ರಿಬ್ಯೂಟರ್ ಅಂತ ಕೊಡ್ತಾ ಇದೀವಿ.
ಜಿಲ್ಲೆಗೊಬ್ರು ಡಿಸ್ಟ್ರಿಬ್ಯೂಟ್ರು.
ಹಾ ಸರ್, ಡಿಸ್ಟ್ರಿಬ್ಯೂಟರ್ ಕೊಡ್ತಾ ಇದೀವಿ.
ಓಕೆ.
ಯಾರು ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ನಮ್ಮದು ಬಂದ್ಬಿಟ್ಟು Sainik EV Motors, Belagali road, Mahalingapur, Belagali Mahalingapur ಅಂತ ಬರುತ್ತೆ ಸರ್.
ಓಕೆ
ಯಾವಾಗಾದ್ರೂ ಸ್ಟಾರ್ಟ್ ಇರುತ್ತೆ ನಮ್ದು. ವೀಕ್ಲಿ ಆಫ್ ಇಲ್ಲ, ಏನೂ ಇಲ್ಲ. ಪ್ರತಿ ವಾರ ಪ್ರತಿ ದಿನ ಬೆಳಿಗ್ಗೆ 7, 9ರಿಂದ ಸಾಯಂಕಾಲ 7 ಗಂಟೆವರೆಗೆ ಯಾವಾಗಾದ್ರೂ ನಮ್ಗೆ ಫೋನ್ ಮಾಡ್ಬೋದು, ಬಂದು ಮೀಟು ಆಗ್ಬೋದು ಸರ್.
ಓಕೆ ಸರ್, ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು.
Thank you sir. ಇನ್ನೊಂದು ಸರ್, ನಾ ರೇಟ್ ಒಂದು ಹೇಳಿದೆ ಸರ್.
ನೋಡ್ರಿ. ಹಾ ಸರ್. ಓಕೆ.
ಆದ್ರೆ ನಿಮ್ಮ ಕಡೆಯಿಂದ ಬಂದ್ರೆ ಪ್ರತಿ ಗಾಡಿಗಳ ಮೇಲೆ ನಿಮ್ಮ ವೀಕ್ಷಕರಿಗೆ, ನಿಮ್ಮ ಸಬ್ಸ್ಕ್ರೈಬರ್ಗೆ ಪ್ರತಿ ಗಾಡಿ ಮೇಲೆ 2000 ಮತ್ತೆ ಆಫ್ ಕೊಡ್ತಾ ಇದೆ ಸರ್.
ಹಾಂ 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 ಹಾಂ. ಓಕೆ. ನೋಡ್ರಿ, ಈ ವಿಡಿಯೋ ನೋಡಿದ ಮ್ಯಾಲ್ತ ನಾ Mudalgi Talents ಒಳಗ ವಿಡಿಯೋ ನೋಡಿ ಬಂದನಿ ಅಂತಂದ್ರ ವಿಶೇಷವಾಗಿ ಯಾವುದೇ ಬೈಕ್ ತಗೋರಿ, ರಿಕ್ಷಾ ತಗೋರಿ, 2000 ರೂಪಾಯಿ ಡಿಸ್ಕೌಂಟ್ ಐತೆ ಅಂತ ಹೇಳಕ್ಕೆ ಬಹಳ.
ನಿಮ್ ಪೇಜ್ ಫಾಲೋ ಮಾಡಿರ್ಬೇಕು ಸರ್, ನಿಮ್ ಪೇಜ್ ಫಾಲೋ ಮಾಡಿರ್ಬೇಕು.
ಹಾ ಸರ್, ನಮ್ ಪೇಜ್ ಅನ್ನ ದಯವಿಟ್ಟು ಫಾಲೋ ಮಾಡ್ಕೊಂಡು ಇವ್ರಿಗೆ ಭೇಟಿ ಆದ್ರೆ 2000 ರೂಪಾಯಿ ಬಂಪರ್ ಇದು ಕೊಡುಗೆಯನ್ನ ತಗೋರಿ ಅಂತ ಹೇಳ್ತಾ, ವಿಶೇಷವಾಗಿ ಮತ್ತೆ ನಾವು ಒಂದು ವಿಡಿಯೋವನ್ನ ಹಾಕಿರ್ತೀವಿ. ಏನಂದ್ರೆ ಮಾಲಿಂಪುರದಿಂದ ಎಷ್ಟು ಕಿಲೋಮೀಟರ್ ಈ ಅಂಗಡಿ ಇದೆ, ಜೊತೆಗೆ ನಂಬರ್ ಕೂಡ ಹಾಕಿರ್ತೀವಿ, ಜೊತೆಗೆ ಲೊಕೇಶನ್ ಕೂಡ ಮೆನ್ಷನ್ ಮಾಡಿರ್ತೀವಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ಟಾಟಾ.
ಇದು ಮಹಾಲಿಂಗಪುರದಿಂದ ಬೆಳಗಲಿ ಹೋಗುವ ರಸ್ತೆಯಲ್ಲಿ ಎಡಬದಿಯಲ್ಲಿ ಕಾಣಿಸುತ್ತೆ ಅದು. ಇದೆಲ್ಲ ನೋಡ್ಬೋದು ನೀವು. ಬಹಳ ವಿಶೇಷವಾದ ಡಿಸೈನ್ಗಳುಳ್ಳ ಬೈಕನ್ನು ತಯಾರು ಮಾಡಿದ್ದಾರೆ. ಅತ್ಯಂತ ವಿಶೇಷ ಆಕರ್ಷಣಿಕವಾಗಿದ್ದಾವೆ. ಡೆಮೋ ಕೂಡ ಇಲ್ಲಿ ನೋಡ್ಬೋದು ನೀವು.
Right right.